ಬಗ್ಗೆ ಆ, ವಿರೋಧ ಪಕ್ಷಗಳು ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ. ಇದೊಂದು ಶಕ್ತಿ ಪ್ರದರ್ಶನ siddaramaiah ಅಂತ.
ಅವ್ರ ಶಕ್ತಿ ಏನನ್ನೋದು ಅವ್ರಿಗೆ ಗೊತ್ತೈತಿ, ಎಲ್ಲರಿಗೆ ಗೊತ್ತೈತಿ. ಇವ್ರಿಗೆ ಯಾಕೆ ಶಕ್ತಿ ಪ್ರದರ್ಶನ ಮಾಡೋದು? ಭಯನ ಇವ್ರಿಗೆ? ಅವ್ರು ಶಕ್ತಿವಂತದಾನೆ, ಶಕ್ತಿ ಪ್ರದರ್ಶನ ಮಾಡೋದು ಪ್ರಶ್ನೆ ಏನಿದೆ? ಅದನ್ನೇ ಪ್ರದರ್ಶನ ಕೊಡೋದು ಜನತೆ ಗೊತ್ತು. ಒಬ್ಬ ಮುಖ್ಯಮಂತ್ರಿಗಳಿದ್ದಾರೆ, ಏನೇನು ಸಾರ್ವಜನಿಕ ಬದುಕಿನಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರ ಪಾಪ್ಯುಲಾರಿಟಿ ಏನನ್ನೋದು ಇಡೀ ಕರ್ನಾಟಕ ಜನತೆ ಗೊತ್ತು, ದೇಶಕ್ಕೆ ಗೊತ್ತು.
ಮುಖ್ಯಮಂತ್ರಿ ಬದಲಾವಣೆ ಕೂಗು ಮತ್ತು ಅವರ ಒ ಬಿ ಸಿ ರಾಷ್ಟ್ರೀಯ ಸದಸ್ಯರಾಗಿ ಮಾಡಿದ ಹಿನ್ನೆಲೆಯಲ್ಲಿ ಎಲ್ಲ ಒಂದು ಕಡೆ ಅವರ ಅಲ್ಲ, ಅವರ ಬಲಾಬಲ ಪ್ರಶ್ನೆ ಮಾಡಲಿಕ್ಕೆ ವೇದಿಕೆ ಬಳಸ್ಕೊಳ್ತಾ ಇದ್ದಾರೆ.
ಅದೆಲ್ಲ ನೀವು ಹೇಳಿದ್ದಪ್ಪ. ಯಾಕೆ ಬಲ ಬಲ ಬಳಸ್ಬೇಕು? ನಮ್ಮ ಪ ಹೈಕಮಾಂಡ್ಗೆ ಗೊತ್ತಿದೆ, ಜನತೆ ಗೊತ್ತಿದೆ, ಇದು ಪರ್ಸ್ನಾಲಿಟಿ ಏನು siddaramaiah ಸಾಹೇಬ್ರದ್ದು ಅನ್ನೋದು ಗೊತ್ತಿದೆ.
ಸರ್, ನಿನ್ನೆ ಬೊಮ್ಮಾಯಿ ಒಂದು ಗಂಭೀರವಾದ ಆರೋಪ ಮಾಡಿದ್ದಾರೆ. ಎಸ್ ಸಿ ಎಸ್ ಟಿಗಳನ್ನು ದುರ್ಬಳಕೆ ಮಾಡ್ಕೊತಿದ್ದಾರೆ, ಅವ್ರು ಯಾವುದೇ ಅನುದಾನನ ಕೊಡ್ತಾ ಇಲ್ಲ, ಎಂಟು ನಿಗಮಗಳಿಗೆ ಆ, ಇ- ಇದುವರೆಗೂ ಒಂದು ಸಿಂಗಲ್ ಪೈಸೆನ ಕೊಟ್ಟಿಲ್ಲ ಅಂತ.
ನೋಡಿ, ಈಗ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀವಲ್ಲ, ಇವ್ರು ಕೊಡ್ತಾಯಿಲ್ಲ. ಯಾವ ಥರ ಕೊಡ್ತಿದಾರ? ಒಂದು ಕುಟುಂಬಕ್ಕೆ ಎರಡು ಸಾವಿರ ಕೊಡ್ತೀವಿ, ಎಸ್ ಸಿ ಎಸ್ ಟಿಗಳು ಇವ್ರು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯಜಿಯವರಿದ್ದಾಗ ಅಂಬೇಡ್ಕರ್ ನಿಗಮ ಸಾಲ ಸೂಟು ಬಿಟ್ಟರು, ಒ ಬಿ ಸಿ ಸಾಲ ಸೂಟು ಬಿಟ್ಟರು, ದೇವರಾಜ ಅರಸು ಸಾಲ ಸೂಟು ಬಿಟ್ಟರು, ಅಲ್ಪಸಂಖ್ಯಾತರ ಸಾಲ ಸೂಟು ಬಿಟ್ಟರು. ಯಾವ ಥರ ಮಾಡಿದ್ದಾರೆ ಅವರು? ಯಾರು ಎಸ್ ಸಿ ಎಸ್ ಟಿಗಳ ಪರವಾಗಿದ್ದಾರೆ? ಸಾಲ ಸೂಟು ಬಿಟ್ಟಿದ್ದಾರೆ ಅವರು. ಕಾಂಟ್ರಾಕ್ಟರ್ದೊಳಗೆ ರಿಸರ್ವೇಷನ್ ತಂದಿದ್ದಾರೆ ಅವರು, ಪ್ರಮೋಷನ್ದೊಳಗೆ ರಿಸರ್ವೇಷನ್ ತಂದಿದ್ದಾರೆ. So this is ಏನು ಸುಮ್ಮನೆ ಜನತೆಗೆ ಹೇಳಬೇಕು, ಹೇಳ್ತಾರೆ. ಆದರೆ ಜನತೆಗೆ ಗೊತ್ತಿದೆ ಯಾರು ಯಾರು ಪರವಾಗಿದ್ದಾರೆ ಅಂತ.
ಸರ್, ಒಂದು ಸುರ್ಜೇವಾಲಾ ಬಂದ ನಂತರ ಸಿ ಎಂ siddaramaiah ಹೇಳಿದ್ದಾರೆ, ಪ್ರತಿ ಶಾಸಕ ಕ್ಷೇ ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಕೋಟಿ ರೂಪಾಯಿಗೆ ತೆಗೆದಿಡ್ತೀವಿ.
ಇವತ್ತಲ್ಲ ರೀ, ಅದು ಮೊದಲೇ ರೆಡಿ ಮಾಡಿದರು, ಬಜೆಟ್ದಾಗ ಅನೌನ್ಸ್ ಮಾಡಿದರು. ಈಗ ಸುರ್ಜೇವಾಲ ಬಂದ ಕೂಡಲೇ ಯಾಕೆ ಹೇಳ್ತಾರೆ?
ಸರ್ ಸರ್
ಮೊದಲೇ ಅನೌನ್ಸೇ ಮಾಡಿದ್ರಲ್ಲ ಕೊಡ್ತೀನಿ ಅಂತೇಳಿ, ಇವತ್ತೇನಲ್ಲ. ಅದನ್ನ ಯಾಕೆ ತಿರುಚಿ ತಿರುಚಿ ಜನತೆಗೆ ತಪ್ಪು ದಾರಿಗೆ ಎಳಿತಕ್ಕಂಥ ಕೆಲಸ ಎಲ್ಲ ಆಗ್ತದೆ.
ಹಾಂ ಸರ್, ಜಿಲ್ಲಾ ಉಸ್ತುವಾರಿ ಸ- ಸಚಿವರ ನೇತೃತ್ವದಲ್ಲಿ ಈ ಶಾಸಕರ ಸಭೆ ಮಾಡಬೇಕು ಅಂತ ಈಗ ಸ-
ಮಾಡ್ಬೋದು. ಕ ನೋಡ್ರಿ, ಪಾರ್ಟಿ ಗೈಡ್ಲೈನ್ಸ್ ಏನು ಬರ್ತೈತೆ ಹಂಗೆ ನಾವು ನಡ್ಕೊಂಡು ಹೋಗ್ತಿದ್ವಿ, ಆಯಿತಾ? Thank you.
Sir, Surjewala ಅಲ್ಲ, ಭೇಟಿಯಾಗಿ ಮಾತುಕತೆ ಏನಾಯ್ತು?
ಹೇಳಿ ಕೇಳ್ಕೊಟ್ಟು
ಕೆಲವು ಸಚಿವರು ಕರೆದ್ರು, ನೀವು ಹೋಗಿದ್ರಾ?
ಇಲ್ಲ, ನಾನು ಕರೆದಿಲ್ಲ. Thank you.